ಒಮ್ಮೆ ರಾಜನ ಅರಮನೆಯಲ್ಲಿ ಒಬ್ಬ ಬುದ್ಧಿವಂತ ಮಂತ್ರಿ ಇದ್ದನು. ಈ ಮಂತ್ರಿಯು ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುತ್ತಿದ್ದನು ಮತ್ತು ರಾಜನು ಯಾವುದೇ ದೊಡ್ಡ ನಿರ್ಧಾರವನ್ನು ಅವನನ್ನು ಕೇಳದೆ ತೆಗೆದುಕೊಳ್ಳುತ್ತಿರಲಿಲ್ಲ. ರಾಜನೊಡನೆ ಇದ್ದ ಮಂತ್ರಿಯ ಈ ಸ್ನೇಹದಿಂದಾಗಿ ಅರಮನೆಯಲ್ಲಿದ್ದ ಇತರರು ಅವನನ್ನು ಇಷ್ಟಪಡುತ್ತಿರಲಿಲ್ಲ. ಒಂದು ದಿನ ರಾಜನು ಮಂತ್ರಿಯೊಂದಿಗೆ ಮಾತನಾಡುತ್ತಾ, ನೀನು ಬಹಳ ಬುದ್ಧಿವಂತ, ಆದರೆ ನಿನ್ನ ಮಗನು ಮೂರ್ಖನಾಗಿದ್ದಾನೆ, ಅವನಿಗೆ ಸಾಮಾನ್ಯ ಜ್ಞಾನವೂ ಇಲ್ಲ ಎಂದು ಹೇಳಿದ. ಮಂತ್ರಿ ಆಶ್ಚರ್ಯದಿಂದ, ಮಹಾಪ್ರಭು, ನೀವು ಹೀಗೆ ಏಕೆ ಹೇಳುತ್ತಿದ್ದೀರಿ? ನೀವು ನನ್ನ ಮಗನನ್ನು ಮೂರ್ಖನೆಂದು ಏಕೆ ಭಾವಿಸುತ್ತೀರಿ ಎಂದು ಕೇಳಿದ. ರಾಜನು ಉತ್ತರಿಸಿದ, ಪ್ರತಿದಿನ ಬೆಳಗ್ಗೆ ನಾನು ಪ್ರಜೆಗಳನ್ನು ಭೇಟಿಯಾಗಲು ಮಾರುಕಟ್ಟೆಗೆ ಹೋಗುತ್ತೇನೆ. ಅಲ್ಲಿ ನಿನ್ನ ಮಗನನ್ನು ನೋಡಿ ನಾನು ಅವನ ಮುಂದೆ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಇಟ್ಟು, ಇವುಗಳಲ್ಲಿ ಯಾವುದು ಹೆಚ್ಚು ಮೌಲ್ಯಯುತ ಎಂದು ಅವನ ಬಳಿ ಕೇಳಿದಾಗ, ಅವನು ಪ್ರತಿದಿನ ಬೆಳ್ಳಿಯ ನಾಣ್ಯ ಮೌಲ್ಯಯುತ ಎಂದು ಉತ್ತರಿಸುತ್ತಾನೆ. ರಾಜನ ಮಾತುಗಳನ್ನು ಕೇಳಿ ಆಸ್ಥಾನದಲ್ಲಿದ್ದ ಎಲ್ಲರೂ ನಗುತ್ತಾರೆ. ಇದರಿಂದಾಗಿ ಮುಜುಗರಕ್ಕೊಳಗಾದ ಮಂತ್ರಿಯು ಏನೂ ಹೇಳದೆ ತನ್ನ ಮನೆಗೆ ಹಿಂದಿರುಗಿದ. ಮನೆಗೆ ಬಂದ ಮೇಲೆ ಮಂತ್ರಿಯು ತನ್ನ ಮಗನನ್ನು ಕರೆದು, ಮಗು, ನನಗೆ ಹೇಳು, ಚಿನ್ನ ಮತ್ತು ಬೆಳ್ಳಿ ಇವುಗಳಲ್ಲಿ ಯಾವುದು ಹೆಚ್ಚು ಮೌಲ್ಯವುಳ್ಳದ್ದು ಎಂದು ಕೇಳಿದ. ಮಗನು ತಕ್ಷಣವೇ ಚಿನ್ನವು ಹೆಚ್ಚು ಮೌಲ್ಯವುಳ್ಳದ್ದು ಎಂದು ಉತ್ತರಿಸಿದ. ಮಗನ ಉತ್ತರದಿಂದ ಮಂತ್ರಿ ಬೆರಗಾದ. ಚಿನ್ನವು ಹೆಚ್ಚು ಮೌಲ್ಯಯುತ ಎಂದು ನಿನಗೆ ತಿಳಿದಿದ್ದರೂ ಪ್ರತಿದಿನ ನೀನು ರಾಜನಿಗೆ ಬೆಳ್ಳಿಯು ಹೆಚ್ಚು ಮೌಲ್ಯವುಳ್ಳದ್ದು ಎಂದು ಏಕೆ ಹೇಳುತ್ತೀಯಾ? ಇದರಿಂದಾಗಿ ಅರಮನೆಯಲ್ಲೆಲ್ಲರೂ ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ದಾರೆ ಎಂದು ಹೇಳಿದ. ಮಗನು ನಗುತ್ತಾ, ಅಪ್ಪಾಜಿ, ಪ್ರತಿದಿನ ಬೆಳಗ್ಗೆ ರಾಜರು ನನ್ನ ಮುಂದೆ ಒಂದು ಚಿನ್ನದ ನಾಣ್ಯ ಮತ್ತು ಒಂದು ಬೆಳ್ಳಿಯ ನಾಣ್ಯವನ್ನು ಇಟ್ಟು ಅವುಗಳಲ್ಲಿ ಯಾವುದು ಹೆಚ್ಚು ಮೌಲ್ಯವುಳ್ಳದ್ದು ಎಂದು ಕೇಳುತ್ತಾರೆ. ನಾನು ಯಾವಾಗಲೂ ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಳ್ಳುತ್ತೇನೆ. ಅದನ್ನು ನೋಡುವ ರಾಜರು ನಗುತ್ತಾ ಹೋಗುತ್ತಾರೆ ಎಂದು ಉತ್ತರಿಸಿದ. ಮಂತ್ರಿ ಮತ್ತೆ ಕೇಳಿದ, ಚಿನ್ನ ಹೆಚ್ಚು ಮೌಲ್ಯವಾಗಿರುವುದು ಎಂದು ನಿನಗೆ ತಿಳಿದಿದ್ದರೂ ಬೆಳ್ಳಿಯ ನಾಣ್ಯವನ್ನು ನೀನು ಏಕೆ ತೆಗೆದುಕೊಳ್ಳುತ್ತೀಯಾ ಎಂದು. ಮಗನು ತನ್ನ ಕೊಠಡಿಗೆ ಮಂತ್ರಿಯನ್ನು ಕರೆದುಕೊಂಡು ಹೋಗಿ ಒಂದು ಪೆಟ್ಟಿಗೆಯನ್ನು ತೋರಿಸಿದ. ಆ ಪೆಟ್ಟಿಗೆ ಬೆಳ್ಳಿಯ ನಾಣ್ಯಗಳಿಂದ ತುಂಬಿತ್ತು. ಮಗನು ಹೇಳಿದ, ಅಪ್ಪಾಜಿ, ಇವು ರಾಜನು ನನಗೆ ನೀಡಿದ ನಾಣ್ಯಗಳು. ನಾನೇನಾದರೂ ಸರಿಯಾದ ಉತ್ತರ ನೀಡಿ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡರೆ ರಾಜನು ನನಗೆ ಈ ಪ್ರಶ್ನೆಯನ್ನು ಮತ್ತೆಂದೂ ಕೇಳುವುದಿಲ್ಲ. ಮತ್ತು ನಾನು ಪ್ರತಿದಿನ ನನಗೆ ಸಿಗುವ ಈ ಬೆಳ್ಳಿಯ ನಾಣ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಾನು ತಪ್ಪು ಉತ್ತರ ನೀಡುವುದರಿಂದ ರಾಜನಿಗೆ ನನ್ನ ಉತ್ತರದಿಂದ ಸಂತೋಷವಾಗುತ್ತದೆ. ಇದರಿಂದ ನಾನು ಈ ಎಲ್ಲಾ ನಾಣ್ಯಗಳನ್ನು ಕಲೆಹಾಕಲು ಸಾಧ್ಯವಾಯಿತು. ಇದು ಬುದ್ಧಿವಂತಿಕೆ ಅಲ್ಲವೇ ಎಂದು ಕೇಳಿದ. ಮಂತ್ರಿಯು ತನ್ನ ಮಗನ ಬುದ್ಧಿವಂತಿಕೆಯನ್ನು ನೋಡಿ ಹೆಮ್ಮೆಪಟ್ಟನು. ಆ ದಿನದಿಂದ ಯಾರಾದರೂ ತನ್ನ ಮಗನನ್ನು ಮೂರ್ಖನೆಂದು ಟೀಕಿಸಿದಾಗ ಮಂತ್ರಿಯು ಅವರಿಗೆ ಸಣ್ಣ ನಗುವನ್ನು ತೋರಿಸಿ ಹೋಗುತ್ತಿದ್ದ.
ಈ ಕಥೆಯು ನಮಗೆ ಕಲಿಸುವ ಪಾಠವೇನೆಂದರೆ, ಯಾರಾದರೂ ತಾವು ಮಾಡುತ್ತಿರುವ ಕೆಲಸದ ಹಿಂದಿನ ಜಾಣ್ಮೆಯನ್ನು ತಕ್ಷಣವೇ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಮೂರ್ಖನಂತೆ ಕಾಣುವವರು ಹಲವಾರು ಬಾರಿ ಬುದ್ಧಿವಂತಿಕೆಯಂತೆ ಕಾರ್ಯನಿರ್ವಹಿಸುತ್ತಾರೆ. ನಿಮ್ಮ ಕೆಲಸ ಸರಿ ಎಂದು ನಿಮಗೆ ಗೊತ್ತಿದ್ದರೆ, ಇತರರು ನಿಮ್ಮನ್ನು ಮೂರ್ಖ ಅಥವಾ ವಿಚಿತ್ರ ಎಂದು ಕರೆದರೂ ಚಿಂತಿಸಬೇಡಿ. ಬುದ್ಧಿವಂತರಾಗಿರಿ, ತಾಳ್ಮೆಯಿಂದಿರಿ ಮತ್ತು ನಿಮ್ಮ ಗುರಿಗಳ ಕಡೆಗೆ ಸಾಗುತ್ತಿರಿ.